JDS ಬಂದು ಹತ್ತತ್ರ 3 ವರ್ಷ ಆಯಿತು. ಹೇಗಿದೆ JDS, ಯಾವ ಥರ ನಡೀತಾ ಇದೆ ನಿಮ್ಮ ರಾಜಕಾರಣ?
3 ವರ್ಷದಿಂದನೂ ಸಾಕಷ್ಟು ನಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಿದ್ದಾರೆ ನಮ್ಮ ಶಾಸಕರು ಹುಣಸೂರಿನ ತಾಲೂಕಿನಲ್ಲಿ. ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಹರೀಶ್ ಗೌಡ್ರೆ MLA ಆಗ್ತಾರೆ ಅನ್ನೋ ನಿರೀಕ್ಷೆ ನಮಗಿದೆ.
ರಂಜಿತ್ ಅವ್ರಿಗೆ ಕಮಿಟ್ ಆಗಿದ್ರಂತೆ ಹರೀಶ್ ಗೌಡ್ರು, ನಿಮ್ಮನ್ನು ZP member ಮಾಡ್ತೀವಿ ಅಂತ. ನೀವು ಯಾವುದಾದ್ರೂ ಕ್ಷೇತ್ರ ಆಯ್ಕೊಂಡಿದ್ದೀರಾ ಅಥವಾ ಯಾವ ಥರ ಆಲೋಚನೆ ಇದೆ ನಿಮ್ಮಲ್ಲಿ?
ಇಲ್ಲ, ಆ ಥರ ಯಾವುದೇ ರೀತಿ ಕಮಿಟ್ ಆಗಿಲ್ಲ. ನಾನು ನನ್ನ ತಂದೆಯರ ಹೆಸರು ಶಾಶ್ವತವಾಗಿ ಉಳಿಸ್ಬೇಕು ಅಂತ ಹುಣಸೂರಿನ ತಾಲೂಕಿಗೆ ಬಂದಿದ್ದು. ನಾನು ಇನ್ನೂ ಜನರ ಅಭಿಪ್ರಾಯ ಕೇಳಬೇಕು, ಅವರ ಸಲಹೆಗಳನ್ನ ಕೇಳಬೇಕು. ಅವರು ನಿಂತ್ಕೊಳ್ಳಿ ಅಂತ ಅಂದರೆ ಖಂಡಿತವಾಗ್ಲೂ ಸ್ಪರ್ಧೆ ಮಾಡ್ತೀನಿ.
ಟಿಕೆಟ್ ಏನಾದರೂ ಮಿಸ್ ಆಯಿತು, ನಿಮ್ಮ ಆಸೆಯನ್ನು ಈಡೇರಿಸ್ಲಿಕ್ಕೆ ಆಗಲಿಲ್ಲ, ಆವಾಗ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ನಾನು ಜನಸೇವೆ ಮಾಡೋದು ಇಲ್ಲ, ನಾನು ನಿರಂತರವಾಗಿ ಜನಸೇವೆಯನ್ನು ಮಾಡ್ತೀನಿ. ನನಗೆ ಚುನಾವಣೆನೇ ಬೇಕು ಅಂತ ಏನಿಲ್ಲ. ಜನ ಹೇಗಿದ್ರು ನನ್ನನ್ನು ಸ್ವೀಕರಿಸ್ತಿದ್ದಾರೆ. ಯಾಕಂದರೆ ನನ್ನ ತಂದೆಯ ಕೊಡುಗೆ ಅಪಾರವಾದದ್ದು ಇಲ್ಲಿ ಹುಣಸೂರು ತಾಲೂಕಿನಲ್ಲಿ.
ಈಗ ಒಂದೇ ಮನೆ ಎರಡು ಪಕ್ಷ. ಅಲ್ಲಿ ನಿಮ್ಮ ಅನಿಲ್ ಚಿಕ್ಕಮಾದುರವರು ಹುಣಸೂರಿಗೆ ಬರ್ತಾರೆ, ವಾಲ್ಮೀಕಿ ಜಯಂತಿಯನ್ನು ಹರೀಶ್ ಗೌಡ್ರ ಜೊತೆ ವೇದಿಕೆ ಹಂಚ್ಕೊಂಡು ಮಾಡ್ತಾರೆ. ರಾಜಕಾರಣದಲ್ಲಿ ಬೇರೆ ಥರ ಚರ್ಚೆ ಆಗ್ತಾ ಇದೆ.
ಇವಾಗ ವಾಲ್ಮೀಕಿ ಜಯಂತಿ ಅನ್ನೋದು ಪ್ರತಿಯೊಂದು ಜನಾಂಗಕ್ಕೆ ಸೀಮಿತವಾಗಿರೋದು. ಯಾವುದೇ ರೀತಿ ರಾಜಕೀಯನ ಬೆರೆಸೋದಿಲ್ಲ ನಾವು ಇದರಲ್ಲಿ. ಇದು ಕೇವಲ ನಾಯಕ ಸಮಾಜಕ್ಕೆ ಸೀಮಿತವಾದದ್ದಲ್ಲ ಇದು. ಅದರಿಂದ ಅವರು ಈಗ ಸ್ಥಳೀಯ ಶಾಸಕರನ್ನ ಸೇರಿ ಅವರು ವಾಲ್ಮೀಕಿ ಜಯಂತಿಯನ್ನ ಮಾಡಿದ್ದಾರೆ. ನಮ್ಮ ತಂದೆಯವರು ನಡ್ಕೊ ಬಂದಿದ್ದನ್ನ ಅವರು ಮುಂದುವರ್ಸ್ಕೊಂತ ಹೋಗ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ಇಲ್ಲಿನ ಮಾಜಿ MLA Manjunath ಅವ್ರಿಗಿಂತ ಹಾಲಿ ಶಾಸಕರಾದಂಥ ಹರೀಶ್ ಗೌಡ್ರ ಜೊತೆ ನಿಮ್ಮ ಬ್ರದರ್ಗೆ ತುಂಬ ಒಳ್ಳೆ ಬಾಂಡಿಂಗ್ ಇದೆ ಅಂತ ಜನ ಮಾತಾಡ್ತಾರೆ.
ಇಲ್ಲ, ಅವರು ಎಲ್ಲರ ಜೊತೆನೂ ಇವಾಗ ರಾಜಕೀಯ ವ್ಯಕ್ತಿ ಅಂತ ಅಂದಮೇಲೆ ಪ್ರತಿಯೊಬ್ಬರ ಜೊತೆನೂ ಕೂಡ ಅವರು ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಇವಾಗ ನಮ್ಮ ತಂದೆಯವರು ಹೇಗೆ ಅಜಾತ ಶತ್ರು ಅಂತ ಹೇಳ್ತಿದ್ರು, ಪ್ರತಿ ಒಂದು ಪಕ್ಷದವ್ರ ಜೊತೆನೂ ಕೂಡ ಅವರು ಚೆನ್ನಾಗಿದ್ರು. ಅದೇ ರೀತಿಯಲ್ಲಿ ನಮ್ಮ ಅಣ್ಣನೂ ಕೂಡ ನಡ್ಕೊಳ್ತಾ ಬಂದಿದ್ದಾರೆ.
ಇದೆ ಅಂದರೆ ಚಿಕ್ಕಮಾದು ಸಾಹೇಬರು ಫೋಟೋವನ್ನು ಕಾಂಗ್ರೆಸ್ನವರು ಇಟ್ಕೊಬರ್ತಾರೆ, ಅಲ್ಲಿ ನಿಮ್ಮ ಬ್ರದರ್ MLA, ನೀವು ಕೂಡ ಅವ್ರ ಮಗಳು, ನೀವು ಹುಣಸೂರಿನಲ್ಲಿ ಚಿಕ್ಕಮಾದು ಸಾಹೇಬರು ಫೋಟೋ ಇಟ್ಕೊಬರ್ತೀರಾ, ಜನಕ್ಕೆ ಕನ್ಫ್ಯೂಸ್ ಆಗಲ್ವಾ ಯಾವ ಪಕ್ಷಕ್ಕೆ ಓಟ್ ಹಾಕೋದು?
ಈಗ ಎರಡು ಪಕ್ಷಕ್ಕೂ ಬೇಕಾದವ್ರೆ. ಈಗ ಅವರು ಈಗ ಅಣ್ಣ ಬಂದು ಕಾಂಗ್ರೆಸ್ಸಿಂದ MLA ಆಗಿರೋದ್ರಿಂದ ಅವರು ಫೋಟೋ ಹಾಕೊಂತಾರೆ. ಈಗ ನಾನು ನನ್ನ JDS ಅಂದರೆ ನನ್ನ ತಂದೆಯನ್ನು ಕಾಪಾಡಿದ ಪಕ್ಷದಲ್ಲಿ ನಾನಿರೋದ್ರಿಂದ ನಾನು ನನ್ನ ತಂದೆ ಫೋಟೋನ ಹಾಕೋತೀನಿ.
ಚಿಕ್ಕಮಾದುರವರ ಕುಟುಂಬವನ್ನು ಹುಣಸೂರಿನಲ್ಲಿ ಕಡೆಗಣಿಸಿದ್ದಕ್ಕೆ ಇಲ್ಲಿನ ಕಾಂಗ್ರೆಸ್ MLA ಸೋತರು ಅನ್ನೋ ಒಂದು ಮಾತಿದೆ. ಅದಕ್ಕೆ ಮೇಜರ್ ರೀಸನು ನೀವು JDS ಸೇರಿದ್ದು ಅಂತ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಅವರು ಮಿನಿಸ್ಟರ್ ಆಗ್ತಿದ್ರಂತೆ MLA ಆಗಿ, ನೀವು ಅಡ್ಗಾಲ್ ಹಾಕಿದ್ರೆ, ನೀವು JDSಗೆ ಸೇರಿ ನಾಯಕ ಸಮುದಾಯದ ಓಟ್ಗಳನ್ನ ಒಂದಷ್ಟು ಡಿವೈಡ್ ಮಾಡಿದ್ರು ಅನ್ನೋ ಒಂದು ಮಾತಿದೆ.
ಇವಾಗ ಮೊದಲನೇ ಬಾರಿಗೆ ನಾನು ಯಾರ ಪರವಾಗೂ ನಾನು ಬಂದಿರಲಿಲ್ಲ. ನಾನು ಮೊದಲನೇದಾಗಿ ಜನರ ಅಭಿಪ್ರಾಯ ತಿಳ್ಕೊಬೇಕಿತ್ತು. ಯಾರ ಪರವಾಗಿ ನಿಂತರೆ ನನಗೆ ಒಳ್ಳೇದಾಗುತ್ತೆ ಅಥವಾ ನಿಮಗೆ ಒಳ್ಳೇದಾಗುತ್ತೆ, ನನಗಿಂತ ಹೆಚ್ಚಾಗಿ ನಮ್ಮ ಹುಣಸೂರು ತಾಲೂಕಿನ ಜನತೆಗೆ ಒಳ್ಳೇದಾಗಬೇಕಿತ್ತು. ಪ್ರತಿ ಒಂದು ಹಳ್ಳಿಗೂ ಹೋಗಿದ್ದೀನಿ.
ಅವರ ಅಭಿಪ್ರಾಯವನ್ನು ತಿಳ್ಕೊಂಡು ಅದಾದಮೇಲೆ ನಾನು JDS ಪಕ್ಷನ ಸೇರ್ಪಡೆ ಆಗಿದ್ದು.
ರಂಜಿತ್ ಅವ್ರಿಗೆ MLA ಆಗ್ಬೇಕು ಅನ್ನೋ ಒಂದು ಆಸೆ ಏನಿಲ್ವಾ ಹಾಗಾದ್ರೆ?
ಇಲ್ಲ, ನನಗೆ ಆ ಥರ ಯಾವುದೇ ರೀತಿ ಆಸೆ ಇಲ್ಲ ನನಗೆ. ನನ್ನ ಜನಾಂಗ ಹೇಗೆ ಹೇಳ್ತಾರೋ ಅಥವಾ ನನ್ನ ಹುಣಸೂರು ತಾಲೂಕಿನ ಜನತೆ ಹೇಗೆ ಹೇಳ್ತಾರೋ ಅದ್ರ ಪ್ರಕಾರವಾಗಿ ನಾನು ನಡಿತೀನಿ. ಅವ್ರು ನಿಂತ್ಕೊಳ್ಳಿ ಅಂದರೆ ನಿಂತ್ಕೊತೀನಿ, ಇಲ್ಲ ಬೇಡ ಅಂತ ಅಂದರೆ ನಾನು ಖಂಡಿತವಾಗ್ಲೂ ಸ್ಪರ್ಧೆ ಮಾಡೋದಿಲ್ಲ ನಾನು. ಆದರೆ ನಿರಂತರವಾಗಿ ನಾನು ಜನಸೇವೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕಂದರೆ ನನ್ನ ಜನ್ಮಭೂಮಿ ಇದು, ನಾನು ಹುಣಸೂರು ತಾಲೂಕು ಜನ್ಮ ನೀಡಿದ ಭೂಮಿ ಇದು. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಜನಸೇವೆ ನಿರಂತರವಾಗಿ ಮಾಡೇ ಮಾಡ್ತೀನಿ, ಮಾಡ್ತಾ ಇರ್ತೀನಿ.
ಹುಣಸೂರು ಕ್ಷೇತ್ರ ST ಮೀಸಲಾತಿ ಆದರೆ ನೀವು JDS ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿನ ಸ್ಪರ್ಧೆ ಮಾಡ್ತೀರಾ, ಕ್ಲೇಮ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಅದನ್ನೇ ನಾನು ಹೇಳ್ತಿದ್ದೀನಿ, ತಾಲೂಕಿನ ಜನತೆಗೆ ಬಿಟ್ಟಿರೋದು ಅಂತ ಹೇಳ್ತಾ ಇದ್ದೀನಿ. ಅವರು ಯಾವ ರೀತಿ ಅಭಿಪ್ರಾಯವನ್ನು ಕೊಡ್ತಾರೆ ಆ ರೀತಿ ನಾನು ನಡ್ಕೊಂಡು ಹೋಗ್ತೀನಿ. ಮುಂದಿನ ದಿನಗಳಲ್ಲಿ ಆ ಥರ ಏನಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗೂ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ.
ಸ್ಪರ್ಧೆ ಮಾಡಕ್ಕೆ ರೆಡಿ?
ನಾನು ರೆಡಿ ಇದ್ದೀನಿ, ಹುಣಸೂರಲ್ಲಿ ರೆಡಿ ಇದ್ದೀನಿ.
ಎಲ್ಲಿ ಹುಣಸೂರಲ್ಲಿ? ಹುಣಸೂರಿನಲ್ಲಿ ತಾಲೂಕು ಮಟ್ಟದ ಸಹಕಾರ ಸಪ್ತಾಹವನ್ನು ತುಂಬ ಅದ್ಧೂರಿಯಾಗಿ ಮಾಡಲಾಗ್ತಾ ಇದೆ. ಹುಣಸೂರಿನ ಹಾಲಿ ಶಾಸಕರಾದಂಥ GD Harish ಗೌಡ್ರವರು ಮೈಸೂರು ಯೂನಿಯನ್ನ ಅಧ್ಯಕ್ಷರಾದ ನಂತರ ಹುಣಸೂರಿನ ಸಹಕಾರಿಗಳು ತುಂಬ ಅದ್ಧೂರಿಯಾಗಿ ಅವ್ರನ್ನ welcome ಮಾಡಿದ್ದಾರೆ. ಈಗ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ರಂಜಿತಾ ಚಿಕ್ಕಮಾದು ಮಾತಾಡ್ಸೋಣ. ಮೇಡಮ್ ನಮಸ್ಕಾರ. JDS ಬಂದು ಹತ್ತತ್ರ 3 ವರ್ಷ ಆಯಿತು, ಹೇಗಿದೆ JDS, ಯಾವ ಥರ ನಡೀತಾ ಇದೆ ನಿಮ್ಮ ರಾಜಕಾರಣ?
ನೀವೇ ನೋಡಿದಾಗೆ 3 ವರ್ಷದಿಂದನೂ ಸಾಕಷ್ಟು ನಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಿದ್ದಾರೆ ನಮ್ಮ ಶಾಸಕರು ಹುಣಸೂರಿನ ತಾಲೂಕಿನಲ್ಲಿ. ಅವ್ರದ್ದು ಸರ್ಕಾರ ಇಲ್ಲದೆ ಹೋದರೂ ಕೂಡ ಅವರು ಕೈಯಲ್ಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಅವ್ರ ಸ್ವಂತ ಹಣದಿಂದನೂ ಜನಸೇವೆಯನ್ನು ಮಾಡ್ತಿದ್ದಾರೆ, ಜನಕ್ಕೆ ಉಪಕಾರ ಆಗುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಹರೀಶ್ ಗೌಡ್ರೆ MLA ಆಗ್ತಾರೆ ಅನ್ನೋ ನಿರೀಕ್ಷೆ ನಮಗಿದೆ.
MLA ಚುನಾವಣೆಗಿಂತ ಮುಂಚೆ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕ್ ಪಂಚಾಯತಿ ಚುನಾವಣೆ.
ಇವಾಗೆಲ್ಲ
ರಂಜಿತ್ ಅವ್ರಿಗೆ ಕಮಿಟ್ ಆಗಿದ್ರಂತೆ ಹರೀಶ್ ಗೌಡ್ರು, ನಿಮ್ಮನ್ನು ZP member ಮಾಡ್ತೀವಿ ಅಂತ. ನೀವು ಯಾವುದಾದ್ರೂ ಕ್ಷೇತ್ರ ಆಯ್ಕೊಂಡಿದ್ದೀರಾ ಅಥವಾ ಯಾವ ಥರ ಆಲೋಚನೆ ಇದೆ ನಿಮ್ಮಲ್ಲಿ?
ಇಲ್ಲ, ಆ ಥರ ಯಾವುದೇ ರೀತಿ ಕಮಿಟ್ ಆಗಿಲ್ಲ ನಾನು. ನನ್ನ ತಂದೆಯರ ಹೆಸರು ಶಾಶ್ವತವಾಗಿ ಉಳಿಸ್ಬೇಕು ಅಂತ ಹುಣಸೂರಿನ ತಾಲೂಕಿಗೆ ಬಂದಿದ್ದು ನಾನು. ನಮ್ಮ ತಂದೆಯವರ ಹೆಸರು ಶಾಶ್ವತವಾಗಿ ಉಳಿಬೇಕು, ಹಾಗೆ ನನ್ನ ಅಸ್ತಿತ್ವನೂ ಕೂಡ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಇವತ್ತು ಹರೀಶ್ ಗೌಡ್ರ ಜೊತೆ ಕೂಡಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಕೂಡ ನನ್ನ ಕೈಲಾದಷ್ಟು ಜನಸೇವೆಯನ್ನು ಮಾಡ್ತಾ ಇದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಅವರು ಅವಕಾಶ ಕೊಟ್ಟರೆ ಖಂಡಿತವಾಗೂ ನಿಲ್ತೀನಿ. ಮತ್ತು ಜನರ ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ ಇದರಲ್ಲಿ. ಅಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ. ನಾನು ಇನ್ನೂ ಜನರ ಅಭಿಪ್ರಾಯ ಕೇಳಬೇಕು, ಅವರ ಸಲಹೆಗಳನ್ನ ಕೇಳಬೇಕು. ಅವರು ನಿಂತ್ಕೊಳ್ಳಿ ಅಂತ ಅಂದರೆ ಖಂಡಿತವಾಗ್ಲೂ ಸ್ಪರ್ಧೆ ಮಾಡ್ತೀನಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮಾಡಲ್ಲ.
ಅದು ಒಂದು ವೇಳೆ ಟಿಕೆಟ್ ಏನಾದರೂ ಮಿಸ್ ಆಯಿತು, ನಿಮ್ಮ ಆಸೆಯನ್ನು ಈಡೇರಿಸ್ಲಿಕ್ಕಾಗಲಿಲ್ಲ, ಅವಾಗ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ನಾನು ಜನಸೇವೆ ಮಾಡೋದು ಇಲ್ಲ, ನಾನು ನಿರಂತರವಾಗಿ ಜನಸೇವೆಯನ್ನು ಮಾಡ್ತೀನಿ. ನನಗೆ ಚುನಾವಣೆನೇ ಬೇಕು ಅಂತ ಏನಿಲ್ಲ. ಜನ ಹೇಗಿದ್ರು ನನ್ನನ್ನು ಸ್ವೀಕರಿಸ್ತಿದ್ದಾರೆ. ಯಾಕಂದರೆ ನನ್ನ ತಂದೆಯ ಕೊಡುಗೆ ಅಪಾರವಾದದ್ದು ಇಲ್ಲಿ ಹುಣಸೂರು ತಾಲೂಕಿನಲ್ಲಿ. ಅದರಿಂದ ಜನ ಇವತ್ತು ನಾನು ಅಧಿಕಾರ ಇದ್ರೂ ಇಲ್ಲದೆ ಹೋದ್ರೂ ನಾವು ಕೂಡ ಜನ ನನ್ನನ್ನು ಜನ ನನ್ನನ್ನು ಸ್ವೀಕರಿಸ್ತಿದ್ದಾರೆ.
ಮೈಕ್ ಸ್ವಲ್ಪ ಸೌಂಡ್ ಕಡಿಮೆ ಮಾಡೋಕೆ ಹೇಳೋನು.
ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ನನಗೆ ಅವಕಾಶ ಸಿಗದೆ ಹೋದ್ರೂ ಕೂಡ ನಾನು ಜನಸೇವೆಯನ್ನು ಮಾಡೋದನ್ನು ನಿಲ್ಲಿಸೋದಿಲ್ಲ.
ಹೋಗೋಗುರು ಅಯ್ಯಪ್ಪ. ಈಗ ನೀವು ಹೇಳ್ತಾ ಇದ್ರಿ ನಾವು ಜನ ಸೇವೆ ಮಾಡ್ತೀವಿ, ನಮ್ಮ ತಂದೆಯ ಇಷ್ಟ ಅಂತ. ಈಗ ಒಂದೇ ಮನೆ ಎರಡು ಪಕ್ಷ. ಅಲ್ಲಿ ನಿಮ್ಮ ಅನಿಲ್ ಚಿಕ್ಕಮಾದುರವರು ಹುಣಸೂರಿಗೆ ಬರ್ತಾರೆ, ವಾಲ್ಮೀಕಿ ಜಯಂತಿಯನ್ನ ಹರೀಶ್ ಗೌಡ್ರ ಜೊತೆ ವೇದಿಕೆ ಹಂಚ್ಕೊಂಡು ಮಾಡ್ತಾರೆ. ರಾಜಕಾರಣದಲ್ಲಿ ಬೇರೆ ಥರ ಚರ್ಚೆ ಆಗ್ತಾ ಇದೆ.
ಇವಾಗ ವಾಲ್ಮೀಕಿ ಜಯಂತಿ ಅನ್ನೋದು ಪ್ರತಿಯೊಂದು ಜನಾಂಗಕ್ಕೆ ಸೀಮಿತವಾಗಿರೋದು, ಯಾವುದೇ ರೀತಿ ರಾಜಕೀಯನ ಬೆರೆಸೋದಿಲ್ಲ ನಾವು ಇದರಲ್ಲಿ. ನಮ್ಮ ತಂದೆ ಅವರು ಹೇಳ್ಕೊಟ್ಟಿರೋ ಪ್ರಕಾರ ಇದು ಜಯಂತಿ ಮಾಡೋದು ಪ್ರತಿಯೊಂದು ಜನಾಂಗಕ್ಕೂ ಸೀಮಿತ. ಪ್ರತಿಯೊಂದು ಜನಾಂಗದವರನ್ನು ಕರೆದು ನಾವು ಅದ್ಧೂರಿಯಾಗಿ ಹಬ್ಬ ರೀತಿ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ರು ಹೊರತು ಇದು ಕೇವಲ ನಾಯಕ ಸಮಾಜಕ್ಕೆ ಸೀಮಿತವಾದದ್ದಲ್ಲ ಇದು. ಅದರಿಂದ ಅವರು ಈಗ ಸ್ಥಳೀಯ ಶಾಸಕರನ್ನ ಸೇರಿ ಅವರು ವಾಲ್ಮೀಕಿ ಜಯಂತಿಯನ್ನ ಮಾಡಿದ್ದಾರೆ. ನಮ್ಮ ತಂದೆಯವರು ನಡ್ಕೊ ಬಂದಿದ್ದನ್ನ ಅವರು ಮುಂದುವರ್ಸ್ಕೊಂತ ಹೋಗ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ಇಲ್ಲಿನ ಮಾಜಿ MLA Manjunath ಅವ್ರಿಗಿಂತ ಹಾಲಿ ಶಾಸಕರಾದಂಥ ಹರೀಶ್ ಗೌಡ್ರ ಜೊತೆ ನಿಮ್ಮ ಬ್ರದರ್ಗೆ ತುಂಬ ಒಳ್ಳೆ ಬಾಂಡಿಂಗ್ ಇದೆ ಅಂತ ಜನ ಮಾತಾಡ್ತಾರೆ.
ಇಲ್ಲ, ಅವರು ಎಲ್ಲರ ಜೊತೆನೂ ಇವಾಗ ರಾಜಕೀಯ ವ್ಯಕ್ತಿ ಅಂತ ಅಂದಮೇಲೆ ಪ್ರತಿಯೊಬ್ಬರ ಜೊತೆನೂ ಕೂಡ ಅವರು ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಇವಾಗ ನಮ್ಮ ತಂದೆಯವರು ಹೇಗೆ ಅಜಾತ ಶತ್ರು ಅಂತ ಹೇಳ್ತಿದ್ರು, ಪ್ರತಿ ಒಂದು ಪಕ್ಷದವ್ರ ಜೊತೆನೂ ಕೂಡ ಅವರು ಚೆನ್ನಾಗಿದ್ರು, ಅದೇ ರೀತಿಯಲ್ಲಿ ನಮ್ಮ ಅಣ್ಣನೂ ಕೂಡ ನಡ್ಕೊಂತಾ ಬಂದಿದ್ದಾರೆ. ಅದು
ತುಂಬ ವರ್ಷಗಳೇ ಬೇಕಾಯಿತು ಹುಣಸೂರಿನಲ್ಲಿ ಈ ಮಟ್ಟದ ಅದ್ದೂರಿ ವಾಲ್ಮೀಕಿ ಜಯಂತಿಯನ್ನು ಮಾಡಲಿಕ್ಕೆ. ಈ ಥರದ ಜಯಂತಿ ಹುಣಸೂರಿನಲ್ಲಿ
ಹೌದು, ಯಾರು ಕೂಡ ಇಲ್ಲ, ಅದಕ್ಕೆ ಅವಕಾಶ ಬಂದಿರಲಿಲ್ಲ. 1999ರಲ್ಲಿ ಮೊದಲನೇ ಬಾರಿಗೆ ನಮ್ಮ ತಂದೆಯವರು ವಾಲ್ಮೀಕಿ ಜಯಂತಿಯನ್ನ ಅದ್ಧೂರಿಯಾಗಿ ಮಾಡಿದ್ರು. ತದನಂತರ ಸರಳತೆಯಲ್ಲೇ ಮಾಡ್ಕೊತಾ ಬಂದಿದ್ರು. ನನ್ನ ತಂದೆ ತೀರ್ಕೊಂಡ ಮೇಲೆ ಕೆಲವು ಕಾರಣಗಳಿಂದ, ಈಗ ಕೊರೋನಾ ಬಂದಿರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದ ನಾವು ವಾಲ್ಮೀಕಿ ಜಯಂತಿನ ಮಾಡೋಕ್ಕಾಗಿರ್ಲಿಲ್ಲ. ಇವಾಗ ಎಲ್ಲರೂ ಕೂಡ ಎಲ್ಲರೂ ಸೇರಿ ಎಲ್ಲರೂ ಒಗ್ಗಟ್ಟಿಂದ ಈ ಬಾರಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲೇಬೇಕು ಅಂತ ಹಠ ತೊಟ್ಟು ಈ ಬಾರಿ ವಿಜೃಂಭಣೆಯಿಂದ ಮಾಡಿದ್ದಾರೆ ಅಷ್ಟೇ.
ಸಕ್ಸಸ್ ಆಯ್ತಾ?
ಸಕ್ಸಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಕ್ರೌಡ್ ತುಂಬ ಚೆನ್ನಾಗಿತ್ತು. ಇವಾಗ ಕಲ್ಕುಣ್ಕೆ ಮೇಲ್ಗಡೆ ಅಂತ ಅಂದರೆ ಶನಿಮಾತ್ಮ ದೇವಸ್ಥಾನದಿಂದ ಮೆರವಣಿಗೆ ಬಂತು, ಅಲ್ಲಿಂದನೂ ಕೂಡ ತುಂಬ ಜನಸಾಗರನೇ ಇತ್ತು. ಎಲ್ಲ ಜನ ಬಂದಿದ್ರು, ಎಲ್ಲ ಪ್ರೋತ್ಸಾಹನ ಕೊಟ್ಟಿದ್ರು. ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ನೀವು ಹೇಳಿದ್ರಿ ನಮ್ಮ ತಂದೆಯವರು ಒಳ್ಳೆ ಕೆಲಸ ಮಾಡಿದ್ರು, ಒಳ್ಳೆ ಹೆಸರು ಗಳಿಸಿದ್ದಾರೆ ಅಂತ. ಸಮಾಜಕ್ಕೆ ನಿಮ್ಗಳ ಕೊಡುಗೆ ಏನು? ನಿಮ್ಮ ಅನಿಲ್ ಚಿಕ್ಕಮಾದುರವರು ಅಥವಾ ನಿಮ್ಮ ಕೊಡುಗೆ ಏನು ಸಮಾಜಕ್ಕೆ? ಈಗ ಬರ್ತಿದ್ದೀರಾ, ನಮ್ಮ ತಂದೆ ಹೆಸರಿದೆ, ನಾವು ಉಳಿಸ್ಕೋಬೇಕು ರಾಜಕಾರಣ ಅಂತ ಹೇಳ್ತೀರಾ, ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಜನ ಪ್ರಶ್ನೆ ಮಾಡ್ತಾರೆ.
ಇವಾಗ ನಮ್ಮ ತಂದೆಯವರು ಬೆಲೆ ಕಟ್ಟಲಾಗದ ಆಸ್ತಿಯನ್ನು ಸಂಪಾದನೆ ಮಾಡಿ ನಮಗೆ ಕೊಟ್ಬಿಟ್ಟು ಹೋಗಿದ್ದಾರೆ, ಆಯ್ತಾ. ಇವಾಗ ನಾವು ಪಾದಾರ್ಪಣೆ ಮಾಡಿರೋದು ರಾಜಕೀಯಕ್ಕೆ. ನಾವು ಮೊದಲು ಬರ್ತಿರ್ಲಿಲ್ಲ, ಯಾಕಂದ್ರೆ ತಂದೆಯವರಿದ್ರು, ತಂದೆ ನಂತರ ಅಣ್ಣ ಅವರಿದ್ರು, ಅವರಿಬ್ರು ಕೂಡ ನೋಡ್ಕೊಂತಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಕೂಡ ಸುಮ್ಮನೆ ಇದ್ವಿ. ಇವಾಗ ಒಂದು 2 ವರ್ಷದ ಹಿಂದೆ ನಮ್ಮ ಹುಣಸೂರು ತಾಲೂಕಿನಲ್ಲಿ ಯಾರೂ ಇಲ್ದರ ಕಾರಣ ನಮ್ಮ ತಂದೆ ಹೆಸರು ಉಳಿಸೋದಕ್ಕೋಸ್ಕರ ನಾನು ಹುಣಸೂರು ತಾಲೂಕಿಗೆ ಬಂದು ಇನ್ನೂ 2 ವರ್ಷ ಅಷ್ಟೇ ಆಗಿದೆ. ನಮಗೂ ಸ್ವಲ್ಪ ಕಾಲಾವಕಾಶ ಬೇಕು. ಇವಾಗ ನನ್ನ ಕೈಲ ಆದಷ್ಟು ಸಾಧ್ಯವಾದಷ್ಟು ನಾನು ನಮ್ಮ ಶಾಸಕರ ಜೊತೆಗೂಡಿ ನಾನು ಕೆಲಸಗಳನ್ನ ಮಾಡ್ತಾ ಇದ್ದೀನಿ.
ಈಗ ಏನಾಗ್ತಿದೆ ಅಂದರೆ, ಚಿಕ್ಕಮಾದು ಸಾಹೇಬರು ಫೋಟೋವನ್ನು ಕಾಂಗ್ರೆಸ್ನವರು ಇಟ್ಕೊಬರ್ತಾರೆ, ಅಲ್ಲಿ ನಿಮ್ಮ ಬ್ರದರ್ MLA, ನೀವು ಕೂಡ ಅವ್ರ ಮಗಳು, ನೀವು ಹುಣಸೂರಿನಲ್ಲಿ ಚಿಕ್ಕಮಾದು ಸಾಹೇಬರು ಫೋಟೋ ಇಟ್ಕೊಬರ್ತೀರಾ, ಜನಕ್ಕೆ ಕನ್ಫ್ಯೂಸ್ ಆಗಲ್ವಾ ಯಾವ ಪಕ್ಷಕ್ಕೆ ಓಟ್ ಹಾಕೋದು? ಚಿಕ್ಕಮಾದೂರವರು ಕಾಂಗ್ರೆಸ್ಗೂ ಬೇಕು, JDSಗೂ ಬೇಕು, ಬಟ್ ಓಟ್ ಯಾರಿಗೆ ಹಾಕ್ಬೇಕು ಅನ್ನೋದು ತುಂಬ ಗೊಂದಲದಲ್ಲಿದ್ದಾರೆ ಜನ ಅಂತ.
ಅಲ್ಲ, ಅದು ಯಾವ ರೀತಿ ಕನ್ಫ್ಯೂಷನ್ ಆಗುತ್ತೆ ಅಂತ ನನ್ಗೆ ಅರ್ಥ ಆಗ್ತಲ್ಲ ಅದು.
ಅಲ್ಲ, ನೀವು ನಿಮ್ಮ ತಂದೆ ಫೋಟೋ ಇಟ್ಕೊಂಡು JDS vote ಕೇಳ್ತೀರಾ, ಅನಿಲ್ ಅವರು ನಿಮ್ಮ ತಂದೆ ಫೋಟೋ ಅವ್ರ ತಂದೆನೂ ಫೋಟೋ ಇಟ್ಕೊಂಡು ಅವ್ರು ಕಾಂಗ್ರೆಸ್ ಓಟ್ ಕೇಳ್ತಾರೆ, ಕ್ಲಿಯರಿಟಿ ಇಲ್ಲ ಅಂತ ಜನಕ್ಕೆ.
ಇವಾಗ ಮೊದಲನೇ ಬಾರಿಗೆ ನಮ್ಮ ತಂದೆಯವರು ಶಾಸಕರಾಗಿದ್ದು ಕಾಂಗ್ರೆಸ್ ಪಕ್ಷದಿಂದನೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ 1991ರಲ್ಲಿ. ಅದಾದಮೇಲೆ ಅವ್ರಿಗೆ ಇನ್ಯಾವುದೇ ರೀತಿ ಅವಕಾಶ ಸಿಗದೇ ಇದ್ದಾಗ, ಇನ್ನೇನೋ ರಾಜಕೀಯ ಜೀವನನೇ ಮುಗೀತು ಅನ್ನೋ ಕಾಲದಲ್ಲಿ JDS ಪಕ್ಷದವರು ನಮಗೆ ಕೈ ಹಿಡ್ದಿದ್ದಾರೆ. ಇನ್ನೇನೋ ಮುಗೀತು, ರಾಜಕೀಯ ಜೀವನನೇ ಮುಗೀತು ಅನ್ನೋ ಕಾಲದಲ್ಲಿ JDS ಪಕ್ಷದವರು ನಮಗೆ ಕೈ ಹಿಡ್ದಿದ್ದಾರೆ, ಹಲವಾರು ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಅಣ್ಣ ಆಗಿರ್ಬೋದು, ಅವರು ಕೂಡ ಶಾಸಕರಾಗೋದಕ್ಕೆ ಕಾರಣನೇ, ಮೂಲ ಕಾರಣನೇ ನಮ್ಮ JDS ಪಕ್ಷ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೇಗೆ
ಯಾಕಂದ್ರೆ ಮೊದಲನೇ ಬಾರಿಗೆ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದು JDS ಪಕ್ಷದಿಂದ ಅಂತ ಗೊತ್ತು ನಿಮ್ಗೆ, ಎಲ್ಲರಿಗೂ ಗೊತ್ತು.
ಅನ್ಗೋಡ
ಅನ್ಗುಡ್ ಭಾಗದಲ್ಲಿ ಅವರು ಮೊದಲನೇ ಬಾರಿಗೆ JDS ಪಕ್ಷದಿಂದ ಜಿಲ್ಲಾ ಪಂಚಾಯತಿ ಸದಸ್ಯರು ಆಗದೆ ಹೋಗಿದ್ದಿದ್ರೆ ಇವಾಗ ಶಾಸಕರಾಗಿ ಎಲ್ಲಿ ಆಗಕ್ಕಾಗ್ತಿತ್ತು ಹೇಳಿ? ಎಲೆಕ್ಷನ್ಗೆ ಎಲ್ಲಿ ನಿಲ್ಲೋದಕ್ಕಾಗ್ತಾಯಿತ್ತು? ಈಗ ತಂದೆಯವ್ರ ಹೆಸರು ಇರ್ಬೋದು, ಬಟ್ ಇವ್ರದ್ದು ಏನಿದೆ, ಇವ್ರ ಹೆಸ್ರೇನಿದೆ? ಇವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಕ್ಕೆ ಅಲ್ವಾ ಅವರು ಕರೆದು ಅವಕಾಶವನ್ನು ಕೊಟ್ಟಿದ್ದು ನಮ್ಮಣ್ಣ ಅವರಿಗೆ. ಅದರಿಂದ ಈಗ ಎರಡು ಪಕ್ಷಕ್ಕೂ ಬೇಕಾದವ್ರೆ. ಈಗ ಅವರು, ಈಗ ಅಣ್ಣ ಬಂದು ಕಾಂಗ್ರೆಸ್ಸಿಂದ MLA ಆಗಿರೋದ್ರಿಂದ ಅವರು ಫೋಟೋ ಹಾಕೊಂತಾರೆ. ಈಗ ನಾನು ನನ್ನ JDS ಅಂದರೆ ನನ್ನ ತಂದೆಯನ್ನು ಕಾಪಾಡಿದ ಪಕ್ಷದಲ್ಲಿ ನಾನಿರೋದ್ರಿಂದ ನಾನು ನನ್ನ ತಂದೆ ಫೋಟೋನ ಹಾಕೋತೀನಿ. ಅದರಲ್ಲಿ ಕನ್ಫ್ಯೂಷನ್ ಆಗಂಥದ್ದು ಏನೂ ಇಲ್ಲಲ್ಲ.
ಅಲ್ಲ, ಕನ್ಫ್ಯೂಷನ್ ಇರೋದು ಪಬ್ಲಿಕ್ಗೆ, ಅವ್ರ ಅಭಿಮಾನಿಗಳಿಗೆ, ಅವ್ರಿಗೆ ರಾ ಅಭಿಮಾನಿಗಳಿದ್ದಾರೆ. ಮೈಸೂರು ಚಾಮರಾಜನಗರದಲ್ಲಿ ಚಿಕ್ಕಮಾದು ಸಾಹೇಬರಿಗೆ ತನ್ನದೇ ಆದ ಅಭಿಮಾನಿ ಇದೆ. ಬಟ್ ಆ ಫೋಟೋ ಹಾಕೊಂಡು ಹೋದಾಗ ಜನಕ್ಕೆ ಗೊಂದಲ ಇರ್ತಕ್ಕಂಥದ್ದು ಅನಿಲ್ ಅವರಲ್ಲಿ, ನಿಮ್ಮಲ್ಲಿ. ಬಟ್ ಜನಗಳು ಎಲ್ಲರೂ ಕೂಡ ಅಭಿಮಾನಿಗಳು. ನೀವು ರಾಜಕಾರಣ ಮಾಡೋರು ನೇರವಾಗಿ ನಿಮ್ಮ ಹೆಸರಲ್ಲಿ ರಾಜಕಾರಣ ಮಾಡಿ, ಚಿಕ್ಕಮಾದು ಸಾಹೇಬ್ರು ಫೋಟೋ ತಗೊಂಡು ಯಾಕೆ ರಾಜಕಾರಣ ಮಾಡ್ತಾರೆ ಅಣ್ಣ ಮತ್ತೆ ತಂಗಿ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ.
ಈಗ ನಮ್ಮ ಮಕ್ಕಳಾಗಿ ನಮ್ಮ ಕರ್ತವ್ಯ ಅದು. ನಮ್ಮ ತಂದೆಯವರು ಫೋಟೋ ಹಾಕ್ಬಾರ್ದು ಅಂತ ಯಾರಿಗೂ ಹೇಳೋ ಹಕ್ಕಿಲ್ಲ ಇಲ್ಲಿ. ಅದು ನಮ್ಮ ಇಷ್ಟ. ನಾವು ಅವ್ರ ಮಕ್ಕಳಾಗಿ ನಮ್ಮ ತಂದೆ ಹೆಸರು ಉಳಿಸ್ಬೇಕು ಅಂತ ಬಂದಿರೋದಕ್ಕೋಸ್ಕರ ನಾವು ಅವ್ರ ಫೋಟೋನ ಹಾಕೇ ಹಾಕ್ತೀವಿ. ನಾವು ನಮ್ಮ ಪಕ್ಷ ಮ್ಯಾಟ್ರ್ ಆಗಲ್ಲ.
ಅದೇ ಇಲ್ಲಿ ಪಕ್ಷ ಮ್ಯಾಟ್ರ್ ಆಗಲ್ಲ ಚಿಕ್ಕಮಾದವರು.
ಇವಾಗ ಜನಕ್ಕೆ ಏನಕ್ಕೆ ಕನ್ಫ್ಯೂಷನ್ ಆಗುತ್ತೆ ಅಂತ ನನ್ಗೆ ಇದುವರೆಗೂ ಗೊತ್ತಾಗ್ತಾಯಿಲ್ಲ. ಇವಾಗ ಜನಕ್ಕೆ ಗೊತ್ತು ನಾನೇನು ಮಾಡ್ತಾ ಇದ್ದೀನಿ, ನಮ್ಮ ಅಣ್ಣ ಅವ್ರು ಏನು ಮಾಡ್ತಾ ಇದ್ದಾರೆ. ನಮ್ಮಣ್ಣ ಅವ್ರು ಬಂದು HD ಕೋಟೆಯಲ್ಲಿರೋದು, ನಾನು ಬಂದು ಹುಣಸೂರು ತಾಲೂಕಲ್ಲಿರೋದು. ಈಗ ಹುಣಸೂರು ತಾಲೂಕಿಗೆ ಅವರು ಕೂಡ ಬಂದ್ರೂ ಕೂಡ ಜನಕ್ಕೆ ಗೊತ್ತಿದೆ ಯಾರನ್ನ ಸ್ವೀಕರಿಸ್ಬೇಕು, ಯಾರನ್ನ ಬಿಡಬೇಕು ಅನ್ನೋದು ಜನಕ್ಕೆ.
ಎಲ್ಲ ಒಂದ್ ಕಡೆ ಅಂದ್ರೆ ಚಿಕ್ಕಮಾದೂರವರ ಕುಟುಂಬವನ್ನ ಹುಣಸೂರಿನಲ್ಲಿ ಕಡೆಗಣಿಸಿದಕ್ಕೆ ಇಲ್ಲಿನ ಕಾಂಗ್ರೆಸ್ MLA ಸೋತ್ರು ಅನ್ನೋ ಒಂದು ಮಾತಿದೆ. ಅದಕ್ಕೆ ಮೇಜರ್ ರೀಸನು ನೀವು JDS ಸೇರಿದ್ದು ಅಂತ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ.
ಅವರು ಮಿನಿಸ್ಟರ್ ಆಗ್ತಿದ್ರಂತೆ MLA ಆಗಿ, ನೀವು ಅಡ್ಗಾಲ್ ಹಾಕಿದ್ರೆ, ನೀವು JDSಗೆ ಸೇರಿ ನಾಯಕ ಸಮುದಾಯದ ಓಟ್ಗಳನ್ನ ಒಂದಷ್ಟು ಡಿವೈಡ್ ಮಾಡಿದ್ರು ಅನ್ನೋ ಒಂದು ಮಾತಿದೆ.
ಇವಾಗ ಮೊದಲನೇ ಬಾರಿಗೆ ನಾನು ಯಾರ ಪರವಾಗೂ ನಾನು ಬಂದಿರಲಿಲ್ಲ. ನಾನು ಮೊದಲನೇದಾಗಿ ನಾನು ಜನರ ಅಭಿಪ್ರಾಯ ತಿಳ್ಕೊಬೇಕಿತ್ತು. ಯಾರ ಪರವಾಗಿ ನಿಂತರೆ ನನಗೆ ಒಳ್ಳೇದಾಗುತ್ತೆ ಅಥವಾ ನಿಮಗೆ ಒಳ್ಳೇದಾಗುತ್ತೆ, ನನಗಿಂತ ಹೆಚ್ಚಾಗಿ ನಮ್ಮ ಹುಣಸೂರು ತಾಲೂಕಿನ ಜನತೆಗೆ ಒಳ್ಳೇದಾಗಬೇಕಿತ್ತು. ಪ್ರತಿ ಒಂದು ಹಳ್ಳಿಗೂ ಹೋಗಿದ್ದೀನಿ, ಅವರ ಅಭಿಪ್ರಾಯವನ್ನು ತಿಳ್ಕೊಂಡು ಅದಾದಮೇಲೆ ನಾನು JDS ಪಕ್ಷನ ಸೇರ್ಪಡೆ ಆಗಿದ್ದು. ಯಾಕಂದರೆ ಇವಾಗ ಆವಾಗಲೇ ಹೇಳ್ದಾಗೆ ನಮ್ಮ ತಂದೆಯವ್ರ ರಾಜಕೀಯ ಜೀವನ ಇನ್ನೇನು ಮುಗ್ದೇ ಹೋಯ್ತು ಅನ್ನೋ ಕಾಲದಲ್ಲಿ JDS ಪಕ್ಷದವರು ನಮಗೆ ಕರೆದು ಎಲ್ಲ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. MLC ಆಗಿರ್ಬೋದು, MLA ಆಗಿರ್ಬೋದು, ನಮ್ಮ ಅಣ್ಣನಿಗೆ ZP member ಆಗಿರ್ಬೋದು, ಪ್ರತಿಯೊಂದು ಸ್ಥಾನಮಾನವನ್ನು JDS ಪಕ್ಷ ಕೊಟ್ಟಿರೋದ್ರಿಂದ ನಾವು ಅವ್ರ ಋಣದಲ್ಲಿದ್ದೀವಿ. ಒಂದು ಸ್ವಲ್ಪನಾದ್ರೂ ಅವ್ರ ಋಣ ತೀರಿಸ್ಬೇಕು ಅಂದರೆ ನಾವು ಕೂಡ ಅವ್ರಿಗೆ ಸೇವೆ ಮಾಡಬೇಕು.
ಅದೇ ಸೇಮ್ ಟೈಮ್ನಲ್ಲಿ ಚಿಕ್ಕಮಾದು ಸಾಹೇಬರು ತೀರೋಗ್ತಾರೆ, ನಿಮ್ಗೆ ಮನೆಯಲ್ಲಿ ಸೂತಕ ಒಂದು ಅನುಕಂಪ ಬೇಕು.
ಅದಕ್ಕೋಸ್ಕರ
ಮತ್ತು JDSನವರು HD ಕೋಟೆಯಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ರಪ್ಪ, ಅದು ಮೋಸ ಅಲ್ವಾ?
ಇವಾಗ ಅವತ್ತು ಏನೇನೋ ಗೊಂದಲಗಳಾಯಿತು, ಅದು ಅವ್ರಿಗೆ ಪಶ್ಚಾತ್ತಾಪ ಆಗಿದೆ.
ಯಾರಿಗೆ?
ಯಾರಿಗೆ? ಕುಮಾರಣ್ಣ ಅವ್ರಿಗೂ ಹೇಳಿದ್ದಾರೆ, ನಾನು ಹೌದು ತಪ್ಪು ಮಾಡಿದೆ, ನಾನು HD ಕೋಟೆದು.
ಹೇಳಿ ಏನಂತ ಯಾವ HD ಕೋಟೆಯಲ್ಲಿ
ಇವಾಗ ಅಣ್ಣ ಅವರು ಎಲ್ಲರೂ ಹೋಗಿ ಕೇಳ್ಕೊಂಡಾಗ ಹೌದು ನನಗೆ ಯಾವುದಾದ್ರು ಗೊಂದಲ ಆಯಿತು ಆ ಟೈಮಲ್ಲಿ, ಅದರಿಂದ ನನಗೆ ಅವಕಾಶ ಕೊಡೋದಕ್ಕಾಗಲಿಲ್ಲ, ನನ್ಗೆ ಅದು ಪಶ್ಚಾತ್ತಾಪ ಇದೆ ಅಂತ ಅಂದ್ಬಿಟ್ಟು ಅವರೇ ಸ್ವತಃ ಅವರೇ ಹೇಳಿದ್ದಾರೆ, ಅವರು ಮಾತಾಡಿದ್ದಾರೆ, ಅವರು ಸ್ವತಃ ಅವರೇ ಹೇಳಿದ್ದಾರೆ.
ಹೇಳಿದ್ದಾರೆ, ಮಾತಾಡಿದ್ದಾರೆ ನಿಮ್ಮ
ಆದರೆ ಮೊದಲೆಲ್ಲ ಹೇಳೋದಾದರೆ ಇವಾಗ ನಮ್ಮ ತಂದೆಯವರಿಗೆ ಜನಾಂಗ ಬೆಂಬಲ ಇತ್ತು. ಅವ್ರ ಜನಾಂಗ ಬೆಂಬಲ ಇರೋದ್ರಿಂದ ಕರೆದು ಅವರು MLCಯನ್ನು ಮಾಡಿದ್ರು. ಎಲ್ಲ ಥರನೂ ಸಹಕಾರವನ್ನು, ಸಪೋರ್ಟನ್ನು ಅವರು ಕುಮಾರಸ್ವಾಮಿ ಅವರಾಗಿರ್ಬೋದು, HD ದೇವೇಗೌಡರಾಗಿರ್ಬೋದು, ನಮ್ಮ ತಂದೆಯವರಿಗೆ ಕೊಟ್ಟಿದ್ದಾರೆ. ಈಗ ಅಷ್ಟೆಲ್ಲ ಮಾಡಿದವ್ರಿಗೆ ನಾವು ಬರೀ ಒಂದು ಅವಕಾಶ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನಾವು ಕಂಪ್ಲೀಟಾಗಿ ಅವರನ್ನು ದೂರೋದಕ್ಕಾಗಲ್ಲ. ಈಗ ಅದಕ್ಕೋಸ್ಕರ ನಾನು ಅವ್ರ ಋಣವನ್ನು ತೀರ್ಸೋದಕ್ಕೋಸ್ಕರ ನನ್ನ ತಂದೆ ಬೆಳೆದಂಥ ಪಕ್ಷದಲ್ಲೇ ನಾನು ಕೂಡ ಬೆಳಿಬೇಕು ಅನ್ನೋ ಆಸೆಯಿಂದ ನಾನು JDS ಪಕ್ಷ.
ಓಕೆ, ನೀವು ಬೆಳಿಬೇಕು, ಬೆಳೀರಿ ಖಂಡಿತ. ನಿಮ್ಮ ತಂದೆ ಸುದೀರ್ಘವಾಗಿ ಸಮುದಾಯಕ್ಕೋಸ್ಕರ ಹೋರಾಟ ಮಾಡಿ ನಂತರ ರಾಜಕೀಯದಲ್ಲಿ ಅವರು ಅಧಿಕಾರವನ್ನು ಅನುಭವಿಸಿದವರು. ಈಗ ವಾಲ್ಮೀಕಿ ಹೋರಾಟ ಇರ್ಬೋದು, SC ST ಹೋರಾಟ ಇರ್ಬೋದು, ಈ ಥರದ್ದೆಲ್ಲ ಸಾಕಷ್ಟು ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಮುಂಚೂಣಿ ನಾಯಕ ಚಿಕ್ಕಮಾದು ಸಾಹೇಬರು. ಇನ್ನೇ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ ನಿಮ್ಮ ಸಮುದಾಯವನ್ನು ಮೇಲೆತ್ತಕ್ಕೆ ವಿಚಾರದಲ್ಲಿ, ಅಥವಾ ನೀವು ಹೇಳಿದ್ರಿ ಸೇವೆ ಮಾಡ್ಲಿಕ್ಕೆ ಬರಬೇಕು, ಇಲ್ಲೇ ನಾನು ರಾಜಕೀಯ ಭವಿಷ್ಯವನ್ನು ಕಂಡ್ಕೊಳ್ತೀನಿ ಅಂತ, ರಂಜಿತ್ ಅವ್ರಿಗೆ MLA ಆಗ್ಬೇಕು ಅನ್ನೋ ಒಂದು ಆಸೆ ಏನಿಲ್ವಾ ಹಾಗಾದರೆ?
ಇಲ್ಲ, ನನಗೆ ಆ ಥರ ಯಾವುದೇ ರೀತಿ ಆಸೆ ಇಲ್ಲ ನನಗೆ. ನನ್ನ ಜನಾಂಗ ಹೇಗೆ ಹೇಳ್ತಾರೋ ಅಥವಾ ನನ್ನ ಹುಣಸೂರು ತಾಲೂಕಿನ ಜನತೆ ಹೇಗೆ ಹೇಳ್ತಾರೋ ಅದ್ರ ಪ್ರಕಾರವಾಗಿ ನಾನು ನಡಿತೀನಿ. ಅವ್ರು ನಿಂತ್ಕೊಳ್ಳಿ ಅಂದರೆ ನಿಂತ್ಕೊತೀನಿ, ಇಲ್ಲ ಬೇಡ ಅಂತ ಅಂದರೆ ನಾನು ಖಂಡಿತವಾಗ್ಲೂ ನಾನು ಸ್ಪರ್ಧೆ ಮಾಡೋದಿಲ್ಲ ನಾನು. ಆದರೆ ನಿರಂತರವಾಗಿ ನಾನು ಜನಸೇವೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕಂದರೆ ನನ್ನ ಜನ್ಮಭೂಮಿ ಇದು, ನಾನು ಹುಣಸೂರು ತಾಲೂಕು ಜನ್ಮ ನೀಡಿದ ಭೂಮಿ ಇದು. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಜನಸೇವೆ ನಿರಂತರವಾಗಿ ಮಾಡೇ ಮಾಡ್ತೀನಿ, ಮಾಡ್ತಾ ಇರ್ತೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ.
ಅಲ್ಲ, ಕ್ಷೇತ್ರ ಮರು ವಿಂಗಡಣೆ ಆದರೆ ಹುಣಸೂರು ವಿಧಾನಸಭಾ ಕ್ಷೇತ್ರ ಏನಿದೆ ಇದು STಗೆ ಮೀಸಲಾಗುತ್ತೆ ಅನ್ನೋ ಒಂದು ಚರ್ಚೆ ಇದೆ. ಒಳ್ಳೆ ಬಂಪರ್ ಅವಕಾಶಪ್ಪ ನಿಮಗೆ.
ಇಲ್ಲ, ಆ ಥರ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ನಮಗೆ. ಆ ಥರ ಮುಂದಿನ ದಿನಗಳಲ್ಲಿ ನಮಗೆ ಆ ಥರ ಅವಕಾಶ ಸಿಗುತ್ತೆ ಅಂತಲೂ ನಾವು ಅಂದ್ಕೊಂಡಿಲ್ಲ. ನಾವು ಬಂದರೆ ನೋಡುವ, ನಾನು ಜನರ ಅಭಿಪ್ರಾಯ ಖಂಡಿತವಾಗಿ ನನ್ನ ಜನ ಹೇಗೆ ಹೇಳ್ತಾರೆ ಹಾಗೆ, ನಾನು ಹುಣಸೂರು ತಾಲೂಕಿನ ಜನತೆ ಹೇಗೆ ಹೇಳ್ತಾರೆ ಹಾಗೆ.
ಇನ್ ಕೇಸ್ ಬಂದರೆ ಕ್ಲೇಮ್ ಮಾಡ್ತೀರಾ? ಅಲ್ಲ, ನೀವು ಕ್ಲೇಮ್ ಮಾಡ್ತೀರಾ? ಹುಣಸೂರು ಕ್ಷೇತ್ರ ST ಮೀಸಲಾತಿ ಆದರೆ ನೀವು JDS ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿನ ಸ್ಪರ್ಧೆ ಮಾಡ್ತೀರಾ, ಕ್ಲೇಮ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಅದನ್ನೇ ನಾನು ಹೇಳ್ತಿದ್ದೀನಿ, ತಾಲೂಕಿನ ಜನತೆಗೆ ಬಿಟ್ಟಿರೋದು ಅಂತ ಹೇಳ್ತಾ ಇದ್ದೀನಿ. ಅವರು ಯಾವ ರೀತಿ ಅಭಿಪ್ರಾಯವನ್ನು ಕೊಡ್ತಾರೆ ಆ ರೀತಿ ನಾನು ನಡ್ಕೊಂಡು ಹೋಗ್ತೀನಿ. ಮುಂದಿನ ದಿನಗಳಲ್ಲಿ ಆ ಥರ ಏನಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿಯೂ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ.
ಸ್ಪರ್ಧೆ ಮಾಡಕ್ಕೆ ರೆಡಿ?
ನಾನು ರೆಡಿ ಇದ್ದೀನಿ, ಹುಣಸೂರಲ್ಲಿ ರೆಡಿ ಇದ್ದೀನಿ.
ಎಲ್ಲಿ ಹುಣಸೂರಲ್ಲಿ? Thank you. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಚಿಕ್ಕಮಾದುರವರ ಪುತ್ರಿ ರಂಜಿತ್ರವರ ಮಾತು. ನಿಜವಾಗ್ಲೂ ಕೂಡ ಹುಣಸೂರು ರಾಜಕಾರಣ ಸಾಕಷ್ಟು ವರ್ಣರಂಜಿತವಾಗಿದೆ. ಯಾಕಂದರೆ ಈ ಒಂದು ಪುಣ್ಯ ಭೂಮಿಯಿಂದ ದೇವರಾಜ ಅರಸೂರವರು ಹೋಗಿದ್ದರು, ವಿಶ್ವನಾಥ್ರವರು ಶಾಸಕರಾಗಿದ್ದರು, ಈಗ GD Harish ಗೌಡರಾಗಿದ್ದಾರೆ, HP ಮಂಜುನಾಥ್ರವರು MLA ಆಗಿದ್ದರು. ಈ ಒಂದು ಕ್ಷೇತ್ರ ಮುಂದಿನ ದಿನಗಳಲ್ಲಿ ST ಮೀಸಲಾತಿ ಆದರೆ JDS ಪಕ್ಷದಿಂದ ನಾನು ಕೂಡ ಪ್ರಬಲವಾಗಿ ಆಕಾಂಕ್ಷೆ ಇದ್ದೀನಿ, ಸ್ಪರ್ಧೆಯನ್ನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು. ಅಲ್ಟಿಮೇಟ್ಲಿ ಚಿಕ್ಕಮಾದುರವರ ಭಾವಚಿತ್ರವನ್ನು ಬಳಸಲಿಕ್ಕೆ ನಮ್ಮ ಕುಟುಂಬದ ಎಲ್ಲರಿಗೂ ಕೂಡ ಅವಕಾಶ ಇದೆ. ಸೊ ಅಣ್ಣ ಕಾಂಗ್ರೆಸ್ ಇದ್ದರೆ ಅವರ ಚಿತ್ರವನ್ನು ಅವರು ಬಳಸ್ತಾರೆ, ನಾನು JDSನಲ್ಲಿದ್ದೀನಿ. JDS ಪಕ್ಷ ನನ್ನ ತಂದೆಯ ಕೊನೆಯ ಕಾಲದಲ್ಲಿ ಕೈಯನ್ನು ಹಿಡಿದು MLC ಮಾಡಿತ್ತು. ಆ ಒಂದು ಕಾರಣಕ್ಕೋಸ್ಕರ JDS ಪಕ್ಷದ ಋಣವನ್ನು ತೀರಿಸಲಿಕ್ಕೆ ನನ್ನ ಕರ್ಮಭೂಮಿ ಹುಣಸೂರಿನಲ್ಲಿ JDS ಪರವಾಗಿ ಕೆಲಸವನ್ನು ಮಾಡ್ತಿದ್ದೀನಿ ಅನ್ನೋ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, Hunsur.
ಇದು ಮಾನವೀಯ ಸಂದೇಶದ ಜನವಾಹಿನಿ.